ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಅದಕ್ಕೆ ನೋಡೋಣ, ಒಂದು ವೇಳೆ ಬಂದ್ರೆ ನೋಡೋಣ ಅಂತ ಅಷ್ಟೇ.
ನೋಡು.
ಆಯ್ತು. ಏನ?
ಈಗ ಹೆಂಗ ಗೊತ್ತಾ ಬುತ್ತಿ?
ಹಾಂ.
ನೀನು ಇನ್ನೂ ಕಲ್ತಿಲ್ಲ.
ಹಾಂ, ಕಲ್ತಿಲ್ಲ.
ನೀನು ಹಾಕಿದ ನಮಗ್ ಬಿಡ್ಬಿಡ್ತತೆ.
ಬರ್ತಾರ?
ಇಲ್ಲಂಗಿಲ್ಲ.
ಹಾಂ.
ಆಮೇಲೆ ನೀನ್ ಚಡ್ಡಿ ಇರಂಗಿಲ್ಲ, ಪ್ಯಾಂಟ್ ಇರಂಗಿಲ್ಲ.
ಹಂಗಂದ್ಯಾ?
ಹೆಂಡತಿ ಮಕ್ಕಳ ಗುದ್ದಾಡಿದೆ ನೀನು.
ಅಣ್ಣ, ಅಣ್ಣ, 5 ರೂಪಾಯಿ ಬರೀಬೋದಾ? ಹಾಂ, 10 ರೂಪಾಯಿನ? ನೋಡೋಣ, ನಾನು ಟ್ರೈಲ್ ನೋಡೋಣ ಅಂತ ಅಷ್ಟೇ. ಹಾಂ, ಎಷ್ಟು ಬರಿಸ್ಬೇಕು? ಗ್ಯಾರಂಟಿ ಬರ್ತಾ? ನಾನು ಇದು ಹೊಸ್ದಾಗಿ. ಹಾಂ.
ಕಂಪ್ಲಿಯಲ್ಲಿ ಎಗ್ಗಿಲ್ಲದೆ ನಡೆಯುತ್ತಿದೆ ಮಟ್ಕಾ ದಂಧೆ. ಈ ಬಗ್ಗೆ ವಿಡಿಯೋ ಮಾಡಿದವರ ಮೇಲೆ ಹಲ್ಲೆ. Kampli ಪಟ್ಟಣದಲ್ಲಿ ಎಗ್ಗಿಲ್ಲದೆ ಮಟ್ಕಾ ದಂಧೆ ನಡೆಯುತ್ತಿದೆ. ಪೊಲೀಸರಿಗೆ ಗೊತ್ತಿದ್ದು ಇಲ್ಲಿ ನಿಯಂತ್ರಣ ಮಾಡಲು ಆಗುತ್ತಿಲ್ಲ ಎನ್ನುವುದು ಸಾರ್ವಜನಿಕರ ಆರೋಪವಾಗಿದೆ. ಮಟ್ಕಾ ದಂಧೆ ಮಾಡುತ್ತಿರುವುದನ್ನು ಸಾಮಾಜಿಕ ಕಾರ್ಯಕರ್ತ ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟಿದ್ದಾನೆ ಎನ್ನುವ ಕಾರಣಕ್ಕೆ ಮಟ್ಕಾ ದಂಧೆಕೋರರು ಆತನ ಮೇಲೆ ಹಲ್ಲೆ ನಡೆಸಿದ್ದು, ರಕ್ಷಣೆಗಾಗಿ ಇದೀಗ ಆ ಕಾರ್ಯಕರ್ತ ಅಂಗಲಾಚುತ್ತಿದ್ದಾನೆ. ಹೌದು, ballari ಜಿಲ್ಲೆಯಾದ್ಯಂತ ಪೊಲೀಸರು ಮಟ್ಕಾ ದಂಧೆ ನಿಯಂತ್ರಣ ಮಾಡುತ್ತಿದ್ದೇವೆ ಎನ್ನುತ್ತಿದ್ದಾರೆ. ಆದರೆ ಕಂಪ್ಲಿಯಲ್ಲಿ ಮಾತ್ರ ದಂಧೆ ಫುಲ್ ಆಕ್ಟಿವ್ ಆಗಿ ನಡೆಯುತ್ತಿದೆ ಅನ್ನೋದಕ್ಕೆ ಈ ದೃಶ್ಯಾವಳಿಗಳು ಸಾಕ್ಷಿಯಾಗಿವೆ. Kampli ಪಟ್ಟಣದಲ್ಲಿ 5 ಮಟ್ಕಾ ಪಾಯಿಂಟ್ಗಳು ಆಕ್ಟಿವ್ ಆಗಿ ಕೆಲಸ ಮಾಡುತ್ತಿವೆ. ಅದರಲ್ಲೂ ಪೊಲೀಸ್ ಠಾಣೆಯ ಹತ್ತಿರದಲ್ಲೇ ಮಟ್ಕಾ ದಂಧೆ ನಡೆಯುತ್ತಿದೆ ಎಂದು ಸಾಮಾಜಿಕ ಕಾರ್ಯಕರ್ತ ನಾರಾಯಣ ಎನ್ನುವವರು ವಿಡಿಯೋ ಸೆರೆ ಹಿಡಿಯುವ ಮೂಲಕ ಸಾಮಾಜಿಕ ಜಾಲತಾಣದ ವಿವಿಧ ಗ್ರೂಪ್ಗಳಲ್ಲಿ ಹರಿಬಿಟ್ಟಿದ್ದಾರೆ. ಅದರ ಪರಿಣಾಮ ಆತನ ಮೇಲೆ ಹಲ್ಲೆ ಮಾಡಿದ ದಂಧೆಕೋರರು ಪ್ರಾಣ ಬೆದರಿಕೆ ಹಾಕಿದ್ದಾರೆ. ಇದೀಗ Kampli ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ನಾರಾಯಣಸ್ವಾಮಿ ತನಗೆ ರಕ್ಷಣೆ ನೀಡೋದರ ಜೊತೆಗೆ ದಂಧೆಗೆ ಕಡಿವಾಣ ಹಾಕಿರಿ ಎಂದು ಮನವಿ ಮಾಡುತ್ತಿದ್ದಾರೆ. ಕಳೆದ 2-3 ದಿನಗಳಿಂದ ನಿರಂತರವಾಗಿ ಮಟ್ಕಾ ಪಾಯಿಂಟ್ಗಳಿಗೆ ತೆರಳುವ ಮೂಲಕ ರಹಸ್ಯವಾಗಿ ಮಟ್ಕಾ ದಂಧೆ ಕರಾಳ ಮುಖ ಸೆರೆ ಹಿಡಿದಿದ್ದಾರೆ. ಮಟ್ಕಾ ಭರಿಸುವ ನೆಪದಲ್ಲಿ ಮೊಬೈಲ್ನಲ್ಲಿ ಮಟ್ಕಾ ಆಡಿಸುವವರ ವಿಡಿಯೋ ಸೆರೆ ಹಿಡಿದಿದ್ದಾರೆ. ಇತ್ತೀಚೆಗಷ್ಟೇ ballari ಜಿಲ್ಲೆಯಲ್ಲಿ ಓಸಿ, ಮಟ್ಕಾ, ಗಾಂಜಾ ಮಿತಿಮೀರಿದೆ ಎಂದು ಮಾಜಿ ಸಚಿವ ಬಿ ಶ್ರೀರಾಮುಲು ಆರೋಪಿಸಿದ್ದರು. ಈಗ ಅದಕ್ಕೆ ಪುಷ್ಟಿ ನೀಡುವಂತಿದೆ ಕಂಪ್ಲಿಯಲ್ಲಿ ದಂಧೆ ನಡೆಯುತ್ತಿರುವುದು ಜೀವಂತ ಸಾಕ್ಷಿಯಾಗಿದೆ. ಇನ್ನು ಈ ಬಗ್ಗೆ ಶುಕ್ರವಾರ ಬೆಳಗ್ಗೆ 11 ಗಂಟೆಗೆ ಪ್ರತಿಕ್ರಿಯೆ ನೀಡಿದ ballari ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಶೋಭಾರಾಣಿಯವರು ದಂಧೆಕೋರರನ್ನು ಕಡಿವಾಣ ಹಾಕುವುದಾಗಿ ಹೇಳಿದ್ದಾರೆ.
ಗಣಪತಿ ಹಬ್ಬ ಇರುವ ಹಿನ್ನೆಲೆಯಲ್ಲಿ ಪೊಲೀಸರು ಅಲ್ಲಲ್ಲಿ ಬಂದೋಬಸ್ತ್ ಕಡೆ ಗಮನ ಹರಿಸುತ್ತಿರುವುದರಿಂದ ದಂಧೆಕೋರರು ಮತ್ತೆ ಆಕ್ಟಿವ್ ಆಗಿರಬಹುದು, ಇದಕ್ಕೆ ಕಡಿವಾಣ ಹಾಕ್ತೇವೆ ಎನ್ನುತ್ತಿದ್ದಾರೆ. ಅಲ್ಲದೆ ಇದೀಗ ಆರೋಪ ಮಾಡುತ್ತಿರುವ ನಾರಾಯಣಸ್ವಾಮಿ ಮೇಲೆಯೂ ಹಲವು ಕೇಸುಗಳಿದ್ದು ಆ ಬಗ್ಗೆಯೂ ತನಿಖೆ ಮಾಡುತ್ತೇವೆ ಎಂದು SP ಶೋಭಾರಾಣಿಯವರು ತಿಳಿಸಿದ್ದಾರೆ.
ಜಂಬಣ್ಣ ಮತ್ತು ನಾರಾಯಣ ಅವರ ಮಧ್ಯದಲ್ಲಿ ಒಂದು ಗಲಾಟೆ ಮಾಡ್ಕೊಂಡಿದ್ದಾರೆ ಅಂತ ತಿಳಿದು ಬಂದಿದೆ. ಜಂಬಣ್ಣ ಅನ್ನೋರು ಮಟ್ಕ ಬರೀತಾ ಇದ್ರು, ಆವಾಗ ನಾರಾಯಣ ಅನ್ನೋರು ಹೋಗಿದ್ರು ಅಲ್ಲಿಗೆ. ಆವಾಗ ಏನೋ ಗಲಾಟೆ ಮಾಡ್ಕೊಂಡಿದ್ದಾರೆ ಅಂತ ತಿಳಿದು ಬಂದಿದೆ. ಇದುವರೆಗೂ ಜಂಬಣ್ಣ ಅವ್ರ ಮೇಲೆ 4 ರೈಡ್ ಮಾಡಲಾಗಿದೆ ಇದೇ ವರ್ಷ. ಮತ್ತು ನಾರಾಯಣ ಅವ್ರ ಮೇಲೂ ಸಹ 7 ಕೇಸಸ್ ಇರ್ತದೆ, ಪ್ರಕರಣಗಳು ದಾಖಲಾಗಿರ್ತವೆ ಅವ್ರ ವಿರುದ್ಧನೂ ಸಹ. ಸೊ ಈಗ ಯಾರು ಇಬ್ಬರೂ ಸಹ ಇನ್ನೂ ಕೇಸ್ ಕೊಟ್ಟಿಲ್ಲ. ಅವ್ರು ಏನು ಕೇಸ್ ಕೊಡ್ತಾರೋ ಅದು ತೊಗೊಳ್ತೀವಿ. ಇನ್ನೂ ಏನು ಮಾಹಿತಿ ಬರುತ್ತೆ ಅದು ಹೆಚ್ಚಿನ ಪ್ರಕರಣಗಳು ರೈಡ್ಸ್ ಸಹ ಮಾಡ್ತೀವಿ. ಈಗಾಗಲೇ 2023ನೇ ಇಸ್ವಿಯಲ್ಲಿ 421 ಮಟ್ಕ ರೈಡ್ ಮಾಡಲಾಗಿದೆ. 2025ನೇ 24ನೇ ಇಸವಿಯಲ್ಲಿ 375 ಪ್ರಕರಣಗಳು ದಾಖಲಾಗಿ ರೈಡ್ಸ್ ಮಾಡಲಾಗಿದೆ. 2025ರಲ್ಲಿ ಅಂದರೆ ಈ ವರ್ಷ ಇದುವರೆಗೂ 421 ಕೇಸ್ ದಾಖಲಾಗಿದೆ. 2024ರಲ್ಲಿ 375 ಕೇಸು ದಾಖಲಾಗಿದೆ. 2025ರಲ್ಲಿ ಈಗಾಗಲೇ 477 ಪ್ರಕರಣಗಳು ದಾಖಲಾಗಿದೆ. ಇನ್ನೂ ಯಾವುದು ಮಾಹಿತಿ ಬರುತ್ತೋ ಎಲ್ಲವೂ ಸಹ ನಾವು ರೈಡ್ ಮಾಡ್ತೀವಿ. ಇದೇ ವರ್ಷದಲ್ಲಿ ಈಗ ಯಾರು ಗಲಾಟೆ ಆಗಿದೆ ಜಂಬಣ್ಣ ಅವ್ರ ಮೇಲೂ ಸಹ 4 ಪ್ರಕರಣ ದಾಖಲಾಗಿದೆ. ಆ್ಯಕ್ಚುಲಿ ನಾರಾಯಣ ಅವರ ವಿರುದ್ಧ ಒಂದು ವಾರೆಂಟ್ ಸಹ ಇರ್ತದೆ. ಇವಾಗ ಅದನ್ನು ಎಕ್ಸಿಕ್ಯೂಟ್ ಮಾಡಲಿಕ್ಕೆ ಹೋಗಿರ್ತಾರೆ ಪೊಲೀಸವರು. ಅದಾದ ನಂತರ ಅವರು ಅಲ್ಲಿ ಇಲ್ಲದೆ ಇವರು ಈ ಥರ ಜಂಬಣ್ಣ ಅನ್ನೋರೇನು ಮಟ್ಕ ಬರೀತಾಯಿದ್ರು, ಅಲ್ಲಿ ಹೋಗಿದ್ದಾರೆ ಅಂತ ಗೊತ್ತಾಗಿದೆ. ಅವರು ಏನು ಪ್ರಕರಣ ಅವ್ರೇನು ಕೊಡ್ತಾರೆ ಕಂಪ್ಲೇಂಟು ಅದು ತೊಗೊಳ್ತೀವಿ.
ಸದ್ದು ಮಾಡ್ತಾರ.
ನಾರಾಯಣ ಅವರು ಈಗಾಗಲೇ ಒಂದು APMC ಹತ್ರ ಕನ್ಸ್ಟ್ರಕ್ಷನ್ಸ್ ಏನೋ ಆಗೋ ಟೈಮಲ್ಲಿ ಅವ್ರ ಹತ್ರ ಹೋಗಿ ಅಲ್ಲಿ ಗಲಾಟೆ ಮಾಡುವಂಥದ್ದು ಅವ್ರದ್ದು ಪ್ರವೃತ್ತಿ ಇದೆ. ಯಾವಾಗಲೂ ಅಷ್ಟೇ ಅವರು APMC construction ಮಾಡೋ ಜಾಗದಲ್ಲಿ. ಮತ್ತು ಒಂದು ಅಟ್ರಾಸಿಟಿ ಕೇಸ್ ಇದೆ ಅವ್ರ ಮೇಲೆ. 5 ಪ್ರಕರಣಗಳು ಹರ್ಟ್ ಕೇಸ್ ಇದೆ. ಒಂದು ಪೊಲೀಸ್ ಅವ್ರಿಗೆ ಅಸಾಲ್ಟ್ ಮಾಡಿರುವಂಥದ್ದು ಒಂದು ಕೇಸ್ ಇದೆ. ಸೊ ಇದುವರೆಗೂ 7 ಪ್ರಕರಣಗಳಿದೆ ನಾರಾಯಣ ಅವ್ರ ಮೇಲೆ. ಜಂಬಪ್ಪ ಅನ್ನೋರು ಮಟ್ಕಾಡಿಸ್ತಿರೋದ್ರ ಬಗ್ಗೆ ಇದೇ ವರ್ಷದಲ್ಲಿ 4 ರೈಡ್ಸ್ ಮಾಡಿದ್ದೀವಿ. ಈಗೇನು ಇನ್ನೂ ಹೆಚ್ಚುವರಿಯಾಗಿ ಏನು ಮಾಹಿತಿ ಬರುತ್ತೆ ಎಲ್ಲನೂ ನಾವು ಪ್ರಕರಣ ದಾಖಲು ಮಾಡ್ತೀವಿ. ಇದಾಗಿಯೂ ಈಗ ಅವ್ರಿಗೇನಾದ್ರು ತಿಳಿದು ಬಂದಿದ್ರೆ ಆ ಮಾಹಿತಿ ಪೊಲೀಸರಿಗೆ ತಿಳಿಸ್ಬೋದಾಗಿತ್ತು, ಅವ್ರು ಹೋಗೋ ಅವಶ್ಯಕತೆ ಇರಲಿಲ್ಲ. ಈಗೇನು ಅವ್ರು ಕೇಸ್ ಕೊಡ್ತಾರೋ ಅದು ನಾವು ಪ್ರಕರಣ ದಾಖಲಿಸ್ತೀವಿ.
ಮೇಡಮ್, ಈಗ ಜಂಬಣ್ಣ ಅಂತ ಒಬ್ಬರದಲ್ಲ.
ಯಾವುದು ಮಟ್ಕ ಬರೆದ್ರೂ ಅದು ಕಾನೂನು ಬಾಹಿರ ಇದೆ. 100ಕ್ಕೆ 100 ಅವ್ರ ಮೇಲೂ ಸಹ ನಾವು ರೇಡ್ ಮಾಡಿಸ್ತೀವಿ.
ಈಗ ಎಸ್ಪೆಷಲಿ Kampli ಭಾಗದಲ್ಲಿ.
ಆಗಲೇ ಇದು ಕಡಿವಾಣ ಹಾಕ್ಬೇಕಂತಲೇ ಹೆಚ್ಚಿನ ಮಾಹಿತಿ ಸಂಗ್ರಹಿಸಿ ಹೋದ ವರ್ಷ 375 ಕೇಸಾದರೆ ಈ ವರ್ಷದಲ್ಲಿ ಈಗಾಗಲೇ, ಅಂದರೆ ಇನ್ನೂ ಇಯರ್ ಕಂಪ್ಲೀಟ್ ಆಗಲಿಲ್ಲ, ಈಗಾಗಲೇ 477 ಪ್ರಕರಣಗಳು ಮಟ್ಕ ರೈಡ್ ಮಾಡಿಸಿದ್ದೀವಿ. ಇದಾಗಿಯೂ ಯಾವ್ದಾದ್ರು ಇನ್ಫಾರ್ಮೇಷನ್ ಇದ್ದರೆ ಕೊಡ್ಬೋದು, ಯಾರೇ ಆಗಲಿ, ಸಾರ್ವಜನಿಕರಾಗಲಿ, ಮಾಧ್ಯಮದವರಾಗಲಿ, ಯಾರೇ ಆಗಿರಲಿ, ಅಂಥದ್ದು ಯಾವ್ದಾದ್ರು ಮಾಹಿತಿ ಇದ್ದರೆ ನಮಗೆ ಕೊಟ್ಟರೆ ನಾವು ಖಂಡಿತವಾಗ್ಲೂ ರೈಡ್ ಮಾಡ್ತೀವಿ. ನಮಗಿರೋ ಮಾಹಿತಿಯಲ್ಲಿ ನಾವು ಇದರಲ್ಲಿ ರೈಡ್ ಮಾಡಿರೋದ್ರಲ್ಲಿ 477 ಪ್ರಕರಣಗಳು ಈಗಾಗಲೇ ದಾಖಲೆ ಮಾಡಿದ್ದೀವಿ.
ಮೇಡಮ್, ಈಗ ನಾರಾಯಣ
3-4 ದಿವಸಗಳಿಂದ ಎಲ್ಲರೂ ಗಣಪತಿ ಹಬ್ಬ ಆಚರಣೆ ಆದಾಗಿಂದ ಎಲ್ಲರೂ ಬಂದೋಬಸ್ತಲ್ಲೇ ಇದ್ದೀವಿ. ನಿನ್ನೆನೂ ಸಹ ಸಿರುಗುಪ್ಪಲ್ಲಿ ಒಂದು ಬ್ರೀಫಿಂಗ್ ಇತ್ತು, ಎಲ್ಲ ಆಫೀಸರ್ಸು ಅಲ್ಲಿದ್ದರು. ಆ ಟೈಮಲ್ಲಿ ಆಗಿರಬಹುದು, ಮಾಡಿರ್ಬೋದು. ಖಂಡಿತವಾಗ್ಲೂ ಇದನ್ನು ನಾವು ರೈಡ್ ಮಾಡ್ತೀವಿ, ಇದಕ್ಕೆ ಯಾವುದೇ ರೀತಿ ಅವಕಾಶ ಕೊಡೋದಿಲ್ಲ. ಈಗಲೇ ನಾನು ನಿಮಗೆ ತಿಳಿಸ್ದಂಗೆ ನಾರಾಯಣವರು ಈಗ ಪೊಲೀಸವರ ವಿರುದ್ಧವಾಗಿ ಅವರು ಗಲಾಟೆ ಮಾಡಿಕೊಂಡು ಅದು ಒಂದು ಪ್ರಕರಣ ದಾಖಲಾಗಿದೆ. ಮತ್ತು APMC ವಿಚಾರವಾಗಿ ಯಾರೋ ಕನ್ಸ್ಟ್ರಕ್ಷನ್ ಮಾಡ್ತಾ ಇರ್ತಾರೆ, ಅಲ್ಲಿ ಹೋಗಿ ಅವ್ರ ಹತ್ರ ಜಗಳ ತೆಗೆದು ಅವರು ವಿಡಿಯೋಗ್ರಾಫ್ ಮಾಡೋದು, ಅವ್ರ ಹತ್ರ ಜಗಳ ಮಾಡೋದು ಮಾಡಿಕೊಂಡು ಅದೊಂದು 5 ಪ್ರಕರಣಗಳು ದಾಖಲಾಗಿರುತ್ತೆ. ಒಂದು ಅಟ್ರೋಸಿಟಿ ಕೇಸ್ ಸಹ ಅವರು.
ಕಳೆದ 5-6 ವರ್ಷಗಳಿಂದ ಮಟಕ ದಂಧೆ ಎಗ್ಗಿಲ್ಲದೆ ನಡೀತಾ ಇದೆ. ಇದೆಲ್ಲವೂ ಕಂಪ್ಲಿ ಪೊಲೀಸರಿಗೆ ಗೊತ್ತಿದ್ದು ತಿಂಗಳ ತಿಂಗಳ ಮಾಮೂಲಿ ತಗೊಂಡು ಈ ರೀತಿ ಕಣ್ಮುಚ್ಚಿ ಕುಳಿತಿದ್ದಾರೆ. ಅದನ್ನು ಬಹಿರಂಗ ಮಾಡಲು ದಿನಾಂಕ 3 ಮತ್ತು 4ನೇ ತಾರೀಕಿನಂದು ಸುಮಾರು ಕಂಪ್ಲಿಯ 5 ಕಡೆಗಳಲ್ಲಿ ವಿಡಿಯೋ ಮಾಡಿರುತ್ತೇನೆ. ನಿನ್ನೆ 4/9/2024 ನಿನ್ನೆ 1:30ಗೆ 5ನೇ ವಿಡಿಯೋ ಮಾಡಬೇಕಾದ್ರೆ ಅವ್ರಿಗೆ ಅನುಮಾನ ಬಂದು ನನ್ನ ಕುತ್ತಿಗೆಯನ್ನು ಇಸಿಕಿ ನನ್ನ ದೊಡ್ಡ ದಪ್ಪನಾದ ಕಟ್ಟಿಗೆಯಿಂದ ಹಲ್ಲೆ ಮಾಡಿ ಎದೆಗೆ ಮತ್ತೆ
ಹಾಕು ಕೊಡು ವಿಷ್ಣು.
ಮೊಣಕಾಲಿಗೆ ಮತ್ತೆ ಎಡಗಾಲಿಗೆ ನಡಕ ಚಿಕ್ಕ ಚಿಕ್ಕಲ್ಲಿ ಹಲ್ಲೆ ಮಾಡಿ ನನ್ನ ಮಾರಣಾಂತಿಕ ಹಲ್ಲೆ ಮಾಡಿಸ್ತಾರೆ. ಮತ್ತು ನಾನು ತಪ್ಪಿಸಿಕೊಂಡು ಓಡಿ ಬರ್ಬೇಕಾದ್ರೆ ನನ್ನ ಗಾಡಿ ಕೂಡ ದೌರ್ಜನ್ಯದಿಂದ ಕಸ್ಕೊಂಡು ತೀವ್ರವಾಗಿ ಹಲ್ಲೆ ಮಾಡ್ತಾರೆ. ನಾನು ಇಮ್ಮಿಡಿಯೇಟ್ ತಪ್ಪಿಸಿಕೊಂಡು ಸರ್ಕಾರಿ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದೇನೆ. ನಿನ್ನೆ ದಾಖಲಾಗಿದೆ, ಇವತ್ತು ಕೂಡ ದಾಖಲಾಗಿದೆ. ಕಾರಣ ಈ ಲಂಚಕೋರ ಕಂಪ್ಲಿ ಪೊಲೀಸರನ್ನು ಕೂಡಲೇ ಸೇವೆಯಿಂದ ವಜಾಗೊಳಿಸಬೇಕೆಂದು ಸಂಬಂಧಿಸಿದ ಮೇಲಾಧಿಕಾರಿಗಳು SP, IB ಮತ್ತು DGP ಮತ್ತು ಹೋಮ್ ಸೆಕ್ರೆಟರಿಗೆ ಮತ್ತು ಹೋಮ್ ಮಿನಿಸ್ಟರ್ ಎಲ್ಲರಿಗೆ ಈ ವಿಡಿಯೋದ ಮುಖಾಂತರ ಕೂಡಲೇ ಸೇವೆಯಿಂದ ವಜಾಗೊಳಿಸಬೇಕೆಂದು. ಕಂಪ್ಲಿಯಲ್ಲಿ ಕಳೆದ 5-6 ವರ್ಷಗಳಿಂದ ಕಂಪ್ಲಿ ಪೊಲೀಸರಿಗೆ ಗೊತ್ತಿದ್ದು ಆ ಮಟಕದಂತೆ ಕಾನೂನು ಬಾಹಿರವಾಗಿ ಮಟಕದಂತೆ ನಡೆಯುತ್ತಿರುತ್ತದೆ. ಅದನ್ನು ದಿನಾಂಕ 3/4/2025 ಮತ್ತು 4/4/2025ರಂದು ನಿನ್ನೆ ಮತ್ತು ಇವತ್ತು 5 ವಿಡಿಯೋ ಮಾಡಿದ್ದೀನಿ. 5ನೇ ವಿಡಿಯೋ ಮಾಡಬೇಕಾದ್ರೆ ಇವತ್ತು 4/9/2025ರಂದು ಮಧ್ಯಾಹ್ನ 1:30ಗೆ ವಿಡಿಯೋ ಮಾಡಬೇಕಾದ್ರೆ ನಿಯಮಬಾಹಿರವಾಗಿ ಕಾನೂನು ಬಾಹಿರವಾಗಿ ಮಟಕಾದಂತೆ ಮಾಡುತ್ತಿರುವವರು ನನ್ನನ್ನು ನನ್ನನ್ನು ಕುತ್ತಿಗೆ ಹಿಡ್ಕೊಂಡು ಮಾರಣಾಂತಿಕ ಹಲ್ಲೆ ಮಾಡಿ ಮಾಡಿ ದೊಣ್ಣೆ ತಗೊಂಡು ಹಲ್ಲೆ ಮಾಡಿ ಮಾಡಿ ಮಾಡಬೇಕಾದ್ರೆ ನಾನು ತಪ್ಪಿಸ್ಕೊಂಡು ನಾನು ಕೊಲೆ ಮಾಡಬೇಕಂತ ಪ್ಲಾನ್ ಮಾಡ್ತಾರೆ. ಅಲ್ಲಿ ತಪ್ಪಿಸ್ಕೊಂಡು ಓಡ್ ಬರ್ತೀನಿ. ನನ್ನ ಗಾಡಿ ಕೂಡ ಕಸ್ಕೊಂಡು ದೌರ್ಜನ್ಯದಿಂದ ನನ್ನ ತೀವ್ರವಾಗಿ ಹಲ್ಲೆ ಮಾಡಿರ್ತಾರೆ. ಈ ಗೌರ್ಮೆಂಟ್ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದೀನಿ ನಾನು. ನನ್ನ ಗಾಡಿ ಕಸ್ಕೊಂಡು ಈ ಸದ್ಯ ಗೌರ್ಮೆಂಟ್ ಹಾಸ್ಪಿಟಲ್ ಈ ಸಂಬಂಧಿಸಿದವರಿಗೆ ಮೇಲೆ ಸೂಕ್ತ ಕಾನೂನು ಕ್ರಮ ಇಮಿಡಿಯೇಟ್ ಅವರನ್ನು ಬಂಧಿಸಬೇಕು ಮತ್ತು ಪೊಲೀಸರ ಮೇಲೆ ಕ್ರಮ ಜರುಗಿಸಬೇಕು. ಪೊಲೀಸರಿಗೆ ಗೊತ್ತಿತ್ತು ಇದೆಲ್ಲ ನಡೀತಾ ಇದೆ ಮತ್ತು ಪೊಲೀಸ್ ತಿಂಗಳ ತಿಂಗಳ ಮಾಮೂಲಿ ಹೋಗುತ್ತೆ. ಮತ್ತೆ ಇನ್ನೊಂದಾಗಿ ಭ್ರಷ್ಟಾಚಾರ ವಿರುದ್ಧ ಹೋರಾಟ ಮಾಡುತ್ತಿದ್ದವರು ನನ್ನ ಮೇಲೆ ರಿಟರ್ನ್ ಕೇಸ್ ಹಾಕಿ ನನಗೆ ಬಂಧನ ಮಾಡಲು ಸೊಚ್ಚು ಹಾಕುತ್ತಿದ್ದಾರೆ ಕಂಪ್ಲಿ ಪೊಲೀಸರು ಎಂದು ನೀಡಿದ್ದೇನೆ ಅಂತ ಕಂಪ್ಲಿ ಪೊಲೀಸರ ವಿರುದ್ಧ ಕ್ರಮ ಜರುಗಿಸಬೇಕೆಂದು ಈ ಮೂಲಕ ಸಂಬಂಧಿಸಿದ ಅಧಿಕಾರಿಗಳ ಗಮನಕ್ಕೆ ತಿಳಿಸುತ್ತಿದ್ದೇನೆ. ಕೂಡಲೇ ಕಂಪ್ಲಿ ಪೊಲೀಸರ ಮೇಲೆ ಕ್ರಮ ಜರುಗಿಸಬೇಕೆಂದು ಸಂಬಂಧಿಸಿದ SP ಮೇಲಾಧಿಕಾರಿಗಳ ಗಮನಕ್ಕೆ ಈ ವಿಡಿಯೋದ ಮುಖಾಂತರ ತಿಳಿಸುತ್ತಿದ್ದೇನೆ. ಬಂದೇನು ಕಂಪ್ಲಿಯಲ್ಲಿ ಕಳೆದ 5-6 ವರ್ಷಗಳಿಂದ ಕಂಪ್ಲಿ ಪೊಲೀಸರಿಗೆ ಗೊತ್ತಿದ್ದು ಆ ಮಟಕದಂತೆ ಕಾನೂನು ಬಾಹಿರವಾಗಿ ಮಟಕದಂತೆ ನಡೆಯುತ್ತಿರುತ್ತದೆ. ಅದನ್ನು ದಿನಾಂಕ 3/4/2025 ಮತ್ತು 4/4/9/2025ರಂದು ನಿನ್ನೆ ಮತ್ತು ಇವತ್ತು 5 ವಿಡಿಯೋ ಮಾಡಿದ್ದೀನಿ. 5ನೇ ವಿಡಿಯೋ ಮಾಡಬೇಕಾದ್ರೆ ಇವತ್ತು 4/9/2025ರಂದು ಮಧ್ಯಾಹ್ನ 1:30ಗೆ ವಿಡಿಯೋ ಮಾಡಬೇಕಾದ್ರೆ ನಿಯಮಬಾಹಿರವಾಗಿ ಕಾನೂನು ಬಾಹಿರವಾಗಿ ಮಟಕಾದಂತೆ ಮಾಡುತ್ತಿರುವವರು ನನ್ನನ್ನು ಕುತ್ತಿಗೆ ಹಿಡ್ಕೊಂಡು ಮಾರಣಾಂತಿಕ ಹಲ್ಲೆ ಮಾಡಿ ಮಾಡಿ ದೊಣ್ಣೆ ತಗೊಂಡು ಹಲ್ಲೆ ಮಾಡಿ ಮಾಡಿ ಮಾಡಬೇಕಾದ್ರೆ ನಾನು ತಪ್ಪಿಸ್ಕೊಂಡು ನಾನು ಕೊಲೆ ಮಾಡಬೇಕಂತ ಪ್ಲಾನ್ ಮಾಡ್ತಾರೆ. ಅಲ್ಲಿ ತಪ್ಪಿಸ್ಕೊಂಡು ಓಡ್ ಬರ್ತೀನಿ. ನನ್ನ ಗಾಡಿ ಕೂಡ ಕಸ್ಕೊಂಡು ದೌರ್ಜನ್ಯದಿಂದ ನನ್ನ ತೀವ್ರವಾಗಿ ಹಲ್ಲೆ ಮಾಡಿರ್ತಾರೆ. ಈ ಗೌರ್ಮೆಂಟ್ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದೀನಿ ನಾನು. ನನ್ನ ಗಾಡಿ ಕಸ್ಕೊಂಡು ಈ ಸದ್ಯ ಗೌರ್ಮೆಂಟ್ ಹಾಸ್ಪಿಟಲ್ ಈ ಸಂಬಂಧಿಸಿದವರಿಗೆ ಮೇಲೆ ಸೂಕ್ತ ಕಾನೂನು ಕ್ರಮ ಇಮಿಡಿಯೇಟ್ ಅವರನ್ನು ಬಂಧಿಸಬೇಕು ಮತ್ತು ಪೊಲೀಸರ ಮೇಲೆ ಕ್ರಮ ಜರುಗಿಸಬೇಕು. ಪೊಲೀಸರಿಗೆ ಗೊತ್ತಿತ್ತು ಇದೆಲ್ಲ ನಡೀತಾ ಇದೆ ಮತ್ತು ಪೊಲೀಸ್ ತಿಂಗಳ ತಿಂಗಳ ಮಾಮೂಲಿ ಹೋಗುತ್ತೆ. ಮತ್ತೆ ಇನ್ನೊಂದಾಗಿ ಭ್ರಷ್ಟಾಚಾರ ವಿರುದ್ಧ ಹೋರಾಟ ಮಾಡುತ್ತಿದ್ದವರು ನನ್ನ ಮೇಲೆ ರಿಟರ್ನ್ ಕೇಸ್ ಹಾಕಿ ನನಗೆ ಬಂಧನ ಮಾಡಲು ಸೊಚ್ಚು ಹಾಕುತ್ತಿದ್ದಾರೆ ಕಂಪ್ಲಿ ಪೊಲೀಸರು ಎಂದು ನೀಡಿದ್ದೇನೆ ಅಂತ ಕಂಪ್ಲಿ ಪೊಲೀಸರ ವಿರುದ್ಧ ಹೋರಾಟ ಮಾಡುತ್ತಿದ್ದಾರೆ ನನ್ನ ಮೇಲೆ ರಿಟರ್ನ್ ಕೇಸ್ ಹಾಕಿ ನನಗೆ ಬಂಧನ ಮಾಡಲು ಸೊಚ್ಚು ಹಾಕುತ್ತಿದ್ದಾರೆ ಕಂಪ್ಲಿ ಪೊಲೀಸರು ಎಂದು ನೀಡಿದ್ದೇನೆ ಅಂತ Kampli ಪೊಲೀಸರ ವಿರುದ್ಧ ಕ್ರಮ ಜರುಗಿಸಬೇಕೆಂದು ಈ ಮೂಲಕ ಸಂಬಂಧಿಸಿದ ಅಧಿಕಾರಿಗಳ ಗಮನಕ್ಕೆ ತಿಳಿಸುತ್ತಿದ್ದೇನೆ. ಕೂಡಲೇ ಕಂಪ್ಲಿ ಪೊಲೀಸರ ಮೇಲೆ ಕ್ರಮ ಜರುಗಿಸಬೇಕೆಂದು ಸಂಬಂಧಿಸಿದ SP ಮೇಲಾಧಿಕಾರಿಗಳ ಗಮನಕ್ಕೆ ಈ ವಿಡಿಯೋದ ಮುಖಾಂತರ ತಿಳಿಸುತ್ತಿದ್ದೇನೆ. ಬಂದೇನು?
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.